Shivajinagar ಎಂಬ ಸ್ಲಮ್ ಏರಿಯಾ ಇದು. ಸರ್ಕಾರದಿಂದ ಸ್ಲಮ್ ಏರಿಯಾ ಎಂದು ಗುರುತಿಸಿ ಸುಮಾರು 2 ವರ್ಷದಿಂದ ಕಾಮಗಾರಿಕೆ ಚಾಲನೆಯಲ್ಲಿದೆ. ಅರ್ಧಂಬರ್ಧ ಕಾಮಗಾರಿಗೆ ಮುಗಿಸಿ ಗುತ್ತಿಗೆದಾರರು ಪೂರ್ಣ ಮಾಡಿರುವುದಿಲ್ಲ. ಆಮೇಲೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಧೋರಣೆಯಿಂದ ಬಡವರಿಗೆ ಬೀದಿ ಪಾಲಾಗಿದ್ದಾರೆ. ಇದ್ದ ಮನೆಯನ್ನು ಬೀಳಿಸಿ ಬಾಡಿಗೆ ಮನೆಯಲ್ಲಿ ಇದ್ದು ಸುಮಾರು 1 ವರ್ಷದಿಂದ ಬಾಡಿಗೆ ಹಣ ಕಟ್ಟುತ್ತಿದ್ದಾರೆ. ಯಾವುದೇ ಅಧಿಕಾರಿಗಳಾಗಲಿ ಗುತ್ತಿಗೆದಾರರಾಗಲಿ ಬಡವರಿಗೆ ಸ್ಪಂದಿಸುತ್ತಿಲ್ಲ. ಇಂತಹ 543 ಮನೆಗಳು ಹಾವೇರಿ ನಗರದಲ್ಲಿವೆ. ಎಲ್ಲವೂ ಅಪೂರ್ಣವಾಗಿದೆ. ಎಲ್ಲವೂ ಅಪೂರ್ಣವಾಗಿದ್ದು ತಕ್ಷಣವೇ ಅಧಿಕಾರಿಗಳು ಮತ್ತು ಸರ್ಕಾರಗಳು ಎಚ್ಚೆತ್ತು ಈ ಅಪೂರ್ಣವಾಗಿರೋ ಮನೆಯನ್ನು ಸಂಪೂರ್ಣ ಮಾಡಬೇಕೆಂದು ನಮ್ಮ ಆಗ್ರಹವಾಗಿದೆ. ಇಲ್ಲದಿದ್ದಲ್ಲಿ ಮುಂದಿನ ದಿನಮಾನಗಳಲ್ಲಿ ಹೋರಾಟದ ಎಚ್ಚರಿಕೆಯನ್ನು ನೀಡುತ್ತೇವೆ. ಮೆಟ್ರಲ್.